ಇವತ್ತು ಮನವಿ ಮಾಡ್ಕೊಳ್ಳೋದೇನೆಂದರೆ ನಮ್ಮ ಈ ಹೋರಾಟವನ್ನ ಹತ್ತು ಜನಕ್ಕೆ ನೀವು ತೋರಿಸ್ತಾ ಇರೋದು ನಾವು ನಿಮಗೆ ತುಂಬ ಹೃದಯ ನಮಸ್ಕಾರಗಳನ್ನು ಮಾಡ್ತೀವಿ ಹಾಗೇನೆ ನಮ್ಮ ಹಿರಿಯ ಮುಖಂಡರಾದ ಅವರು ಬಂದಿದ್ದಾರೆ ಈ ಧರಣಿ ಸ್ಥಳಕ್ಕೆ ಅವ್ರು ಬಂದಿರೋದು ನಮಗೆ ಇನ್ನಷ್ಟು ಶಕ್ತಿ ಬಂದಿದೆ ನಮ್ಮ ಹೋರಾಟಕ್ಕೂ ಶಕ್ತಿ ಬಂದಿದೆ ಯಾಕೆ ಅಂದ್ರೆ ಅದರಲ್ಲಿ ಸತ್ಯ ಇದೆ ಅಂತ ಹೇಳ್ಬಿಟ್ಟು ಅವರು ಬಂದು ಇಲ್ಲಿ ಕೂತಿದ್ದಾರೆ ಅವರ ನಾವು ಅವರ ಮನಸ್ಸನ್ನು ನೋಯ್ಸಲ್ಲ ಮತ್ತು ಅವರ ನಂಬಿಕೆ ಅರ್ಹರಾಗಿ ನಡ್ಕೊಂತೀವಿ ಅಂತ ಹೇಳ್ಬಿಟ್ಟು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮತ್ತು ರೈತ ಮಿತ್ರ ದೊಡ್ಡವರಲ್ಲಿ ತಿಳಿಪಡಿಸ್ತಾ ಇದ್ವಿ ಹಾಗೇನೆ ಇತ್ತೀಚೆಗೆ ನೆನ್ನೆ ನೋಡಿದ್ವಿ ಏನು ನ್ಯೂಸ್ ಅಲ್ಲಿ ನೋಡಿದ್ವಿ ಅವ್ರು ಯಾರು ಆರ್ ಎಸ್ ಎಸ್ ಅವರು ಪ್ಯಾಂಟ್ ಹಾಕೊಂಡು ಎಲ್ಲೋ ನಡಿಗೆ ಹೋದ್ರು ಅಂತ ಹೇಳ್ಬಿಟ್ಟು ಇದೇ ಪ್ರಿಯಾಂಕಾ ಖರ್ಗೆ ಸಾಹೇಬ್ರು ಒ ಒನ್ನ ಸಸ್ಪೆಂಡ್ ಮಾಡಿದ್ದಾರೆ ನಿಮ್ಮದೇ ಸ್ವಜಾತಿಯವರು ಇಲ್ಲಿ ಆರ್ ದಿನದಿಂದ ಧರಣಿ ನಡೆಸ್ತಾ ಇದ್ರು ನಿಮ್ಮ ಇಒಗಳನ್ನ ಸಿಇಒಗಳನ್ನ ಕಂಟ್ರೋಲ್ ಮಾಡಕ್ ನಿಮ್ಗೆ ಶಕ್ತಿ ಇಲ್ವಾ ಅಂತ ಕೇಳಕ್ ಇಷ್ಟಪಡ್ತೀವಿ ಯಾಕೆಂದ್ರೆ ತಮ್ಮ ಹಣ ಎಸ್ ಸಿ ಎಸ್ ಟಿ ಹಣವನ್ನ ಪೂರ್ತಿ ನಿರ್ಲಕ್ಷ್ಯ ಮಾಡಿ ಹಣ ಮತ್ತು ಸೌಲಭ್ಯವನ್ನ ತಡೆದಿದ್ದಾರೆ ಅಂತ ಗೊತ್ತಾದ್ರೂ ಕೂಡ ನಿಮ್ಮ ಸಿಒ ಮತ್ತು ಇಒಗಳನ್ನ ಕಂಟ್ರೋಲ್ ಮಾಡಕ್ ಆಗದೆ ಇರೋರು ಅಮಾಯಕ ಪೀಡುವ ಆರ್ ಎಸ್ ಎಸ್ ಅಲ್ಲಿ ಸಸ್ಪೆಂಡ್ ಮಾಡ್ಬಿಟ್ರಿ ನೀವು ಇದು ಯಾವ ನ್ಯಾಯ ಅಂತ ಹೇಳ್ಬಿಟ್ಟು ರಾಜ್ಯದ ಜನತೆ ಕೇಳ್ತಾ ಇದಾರೆ ದಯವಿಟ್ಟು ನಿಮ್ಗೆ ಏನಾದ್ರೂ ಕಿಂಚಿತ್ ಕರುಣೆ ಇದ್ರೆ ನ್ಯಾಯಯುತ ಹೋರಾಟವನ್ನ ಮತ್ತೆ ನಮ್ಮ ನ್ಯಾಯಯುತವಾದ ಹಕ್ಕುಗಳನ್ನ ನೀವು ಕಣ್ತಾರ್ದು ನೋಡ್ಬೇಕು ಸಂಬಂಧಪಟ್ಟವ್ರನ್ನ ಈ ಕೂಡ್ಲೆ ಸಸ್ಪೆಂಡ್ ಮಾಡಿ ತನಿಖೆ ಒಳಪಡಿಸ್ಬೇಕು ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ತಿಳಿಸಿ ತಿಳಿಸ್ತಾ ಇದ್ವಿ ಗಂಟೆಯಿಂದ ಬೆಳಗ ಅವ್ರಿಗೆ ಹೆಚ್ಚು ಕಮ್ಮಿ ಆದ್ರೆ ಸಂಬಂಧಪಟ್ಟ ಒ ಸಿ ಓನೆ ಕಾರಣ ಆಗ್ತಾರೆ ಐ ಆರ್ ಮಾಡಿಸ್ತಿವಿ ನಾವು ಕೋರ್ಟ್ ಅಲ್ಲಿ ಏನ್ ಡಿಸೈಡ್ ಆಗುತ್ತೋ ತಗೊಂತಿವಿ ಅವ್ರ ಜೊತೆಗೆ ನಾಳೆಯಿಂದ ಸರಣಿ ಸತ್ಯಾಗ್ರಹ ಎಲ್ರು ಒಬ್ಬ ಒಂದೊಂದ್ ದಿನಕ್ಕೆ ಒಬ್ಬೊಬ್ರು ಇಬ್ಬೊಬ್ರು ಕುತ್ಕೊಂತೀವಿ ಅವ್ರ ಜೊತೆಲೆ ನಿಮ್ಮ ಹೋರಾಟ ಬೇಡಿಕೆ ಮತ್ತೆ ಇಲ್ಲಿವರೆಗೂ ಸ್ಪಂದನೆ ಕೊಡ್ತ ಇಂತ ಮೂರ್ಖ ಅಧಿಕಾರಿಗಳು ನಾವು ಚಿಕ್ಕ ಹುಡುಗರಿದ್ದಾಗಿ ಇರ್ಲಿಲ್ಲ ಯಾರಾದ್ರೂ ಒಬ್ಬರು ಬಂದ್ರೆ ಹಳ್ಳಿಗಳಿಗೆ ಭಯ ಬೀಳ್ತಾ ಇದ್ವಿ ಓಡೋಗ್ತಾ ಇದ್ವಿ ಬಚ್ಚಿಟ್ಕೊಂತ ಇದ್ವಿ ಸ್ವಲ್ಪ ಮಟ್ಟಿಗೆ ಸತ್ಯವಂತರಾದ್ರು ನಡ್ಕೊಂತ ಇದ್ರು ಒಂದ್ ರೂಪಾಯಿ ತಿನ್ನೋ ಬದಲು ಹತ್ತು ಪೈಸೆ ತಿಂದು ಮಾನ ಮರ್ಯಾದೆ ಉಳಿಸ್ಕೊಂತ ಇದ್ರು ಇವಾಗ ಒಂದ್ ರೂಪಾಯಿ ಜೊತೆಗೆ ಏನ್ ಬರುತ್ತೆ ಎಲ್ಲಾನು ತಿಂದುಬಿಡೋಣ ನಾವು ಚೆನ್ನಾಗಿ ಓದ್ಕೊಂಡಿದ್ದೀವಿ ನಾವು ಕಳ್ತನ ಮಾಡೋದು ಅಫಿಷಿಯಲ್ ಆಗಿ ಮಾಡೋಣ ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟಿದ್ದಾರೆ ಹಾಗಾಗಿ ಇಂಥ ಹೋರಾಟಗಳೆಲ್ಲ ನಡೀತಾ ಇದೆ ಸತ್ಯನ ಜನ ಅರ್ತ್ಕೋಬೇಕು ಎಲ್ಲಿ ಮೋಸ ಆಗಿದೆ ಅಲ್ಲಿ ಪ್ರತಿಭಟನೆ ಮಾಡ್ಬೇಕು ಅಥವಾ ಪ್ರಶ್ನೆ ಕೇಳೋ ಹಕ್ಕು ನಾವು ಬೆಳೆಸ್ಕೋಬೇಕು ಅಂತ ಹೇಳ್ಬಿಟ್ಟು ಹೇಳ್ತೀವಿ ಸ್ವತಂತ್ರ ಬಂದ ಎಂಬತ್ತು ಜನ ಕೂಡ ಇವತ್ತು ಹೋರಾಟ ಮಾಡ ಬಹುಮುಖ್ಯವಾಗಿ ಎಸ್ ಸಿ ಎಸ್ ಟಿ ಹಣ ಅಂತಿಂದ್ರೆ ಯಾರು ಕೇಳಲ್ಲ ಅನ್ನೋ ಮನೋಭಾವ ಯಾಕಂದ್ರೆ ಇವಾಗ ಪ್ರಿಯಾಂಕರ್ಗೆ ಅವ್ರದೇ ಉದಾಹರಣೆ ಕೊಟ್ಟೆ ಅವರೇ ಮಂತ್ರಿಗಳಿದ್ದಾರೆ ಈ ತರ ನಡೀತಾ ಇದೆ ಅಂತ ಅವ್ರ ಗಮನಕ್ಕೆ ಬಂದಿರತ್ತೆ ಆದ್ರೂ ಯಾವತ್ತು ಕೇಳಲ್ಲ ಅವತ್ತು ಆ ಹಣ ತಿನ್ನೋದು ಸುಲಭ ಅಂತ ಹೇಳ್ಬಿಟ್ಟು ಎಲ್ಲಾ ಅಧಿಕಾರಿಗಳು ಪ್ರಯತ್ನ ಪಡ್ತಾನೆ ಇರ್ತಾರೆ ಇದನ್ನ ಕೇಳೋಂತ ಅವ್ರು ಆಗ್ಬೇಕು ಜನ ಮೊದಲು ಎಚ್ಚೆತ್ಕೋಬೇಕು ಗಮನಕ್ಕೆ ಬಂದ್ರು ಸುಮ್ಮನೆ ಇದ್ದಾರಲ್ಲ ಅನ್ನೋದೇ ನಮ್ಮ ಅಭಿಪ್ರಾಯ ದಿನ ಇವತ್ತು ಮುಗಿತಾ ಇದೆ ನಾಳೆಯಿಂದ ಇನ್ನ ಹಬ್ಬ ಬೇರೆ ಇದೆ ನಾಳೆಯಿಂದ ನಾವು ಹಬ್ಬ ಆಚರಣೆನೂ ಇಲ್ಲೇ ಪಾಪ ದುಡ್ಡು ಕದ್ದು ತಿಂದಿರೋರೆಲ್ಲ ಹೋಗಿ ಮನೆಗಳಲ್ಲಿ ಹಬ್ಬ ಚೆನ್ನಾಗಿ ಮಾಡ್ಕೊಳ್ಳಿ ನಮ್ಮ ಸೌಲಭ್ಯ ನಮ್ಮ ಹಣ ಉದ್ದೇಶ ಪೂರ್ವಕವಾಗಿ ತಡೆದಿರ್ತಕ್ಕಂಥವ್ರು ಹಬ್ಬಗಳು ಚೆನ್ನಾಗಿ ಮಾಡ್ಕೊಳ್ಳಿ ನಾವಿಲ್ಲೇ ಇರ್ತೀವಿ ಈ ಇಒನ ಸಸ್ಪೆಂಡ್ ಮಾಡಿ ತಕ್ಷಣ ತನಿಖೆಯನ್ನ ನಡೆದೇ ಹೋದ್ರೆ ನಾವ್ ಇಲ್ಲಿಂದ ಎದ್ದೇ ಅಂತ ಹೇಳ್ಬಿಟ್ಟು ಹೇಳ್ತೀವಿ